ಎಲ್ಲರಿಗೂ ತಿಳಿದಿರುವಂತೆ Rangatorana ಕಳೆದ ಹದಿನೈದು ವರ್ಷಗಳಿಂದಲೂ ಕೂಡ ನಾಟಕ ಕೇವಲ ಮನರಂಜನೆಗಲ್ಲ, ಮನೋವಿಕಾಸಕ್ಕೆ ಅನ್ನುವಂತಹ ಧ್ಯೇಯವನ್ನು ಸದಾ ಪ್ರತಿಪಾದಿಸ್ತಾ ಬಂದಿದೆ. ವಿದ್ಯಾರ್ಥಿ ನಾಟಕೋತ್ಸವವನ್ನು ಮೊದಲುಗೊಂಡು ಕರ್ನಾಟಕದಲ್ಲಿ ಆಗುವಂತಹ ಅತ್ಯುತ್ತಮ ನಾಟಕಗಳನ್ನು ballari ನಗರದ ಪ್ರೇಕ್ಷಕರು ನೋಡಬೇಕು ಅನ್ನುವಂತಹ ಆಶಯದೊಂದಿಗೆ ಅನೇಕ ಮೈಸೂರು ಮಲ್ಲಿಗೆ ರೀತಿ ಸೇರಿದಂತೆ ನಟನ ಮಂಡ್ಯ ರಮೇಶ್ ಅವರ ನಾಟಕಗಳು, ಹೀಗೆ ಹತ್ತು ಹಲವು ತಂಡಗಳ ನಾಟಕಗಳನ್ನು ಇಲ್ಲಿ ಪ್ರದರ್ಶಿಸಿ ಹಿಂದೆ ಪ್ರದರ್ಶಿಸಲಾಗಿದೆ. ಅದೇ ರೀತಿ ನೀನಾಸಂ ಕೂಡ ತನ್ನ ತಿರುಗಾಟದ ಅಂಗವಾಗಿ ballari ಜಿಲ್ಲೆಗೆ ಆಗಮಿಸ್ತಾ ಇದೆ. ಇದು ಈಗಾಗಲೇ sandur ಮತ್ತು ಸಿರುಗುಪ್ಪಗಳಲ್ಲಿ ಪ್ರದರ್ಶನ ನಡೀತಾ ಇದೆ.
ಆಯ್ತು ಸರ್, sandur ಆಗಿರ್ಬೇಕು.
sandur ಸಂಡೂರಿಗೂ ಮತ್ತು ಸಿರುಗುಪ್ಪದಲ್ಲಾಗಿದೆ. ನಂತರ ಕನ್ನಡ ವಿಶ್ವವಿದ್ಯಾಲಯ, ನಂತರ ಬಳ್ಳಾರಿಗೆ ಆಗಮಿಸಿದೆ. ವಿಶೇಷ ಅಂದರೆ ನೀನಾಸಂ ಕಳೆದ ಮೂರ್ನಾಲ್ಕು ದಶಕಗಳಿಂದ ಇಡೀ ರಾಜ್ಯಾದ್ಯಂತ ತಿರುಗಾಟ ಮಾಡ್ತಾ ಇದೆ. ಅದರಲ್ಲೂ ಬಹಳ ವಿಶೇಷ ಅಂತಂದರೆ ಇಡೀ ತಿರುಗಾಟದಲ್ಲಿ ಸುಮಾರು ಎಂಬತ್ತು ಎಂಬತ್ತೈದು ಸ್ಥಳಗಳಲ್ಲಿ ಪ್ರದರ್ಶನ ಆಗುತ್ತೆ. ಅದರಲ್ಲಿ ಅತಿ ಹೆಚ್ಚು ಪ್ರದರ್ಶನಗಳು ಕಾಣೋದು ಅಂತಂದರೆ ballari ಜಿಲ್ಲೆಯಲ್ಲಿ. ಕಳೆದ ವರ್ಷ
ಎಲ್ಲ ತಾಲೂಕು ಮಾಡ್ತಿದ್ರು ಸರ್, ಈಗ ಹೆಂಗೆ ಇದು ಗೊತ್ತಿಲ್ಲ.
ಏನು ಸರ್?
ಎಲ್ಲ ತಾಲೂಕುಗಳಲ್ಲಿ ಆಗ್ತಾ ಇತ್ತು ಈ ಹಿಂದೆ, ಈಗ ಹೇಗಿದೆ ಗೊತ್ತಿಲ್ಲ.
ಹಾಂ, ಎಲ್ಲ ತಾಲೂಕುಗಳಾಗ್ತದೆ. ಈಗಿಲ್ಲ ಈಗಿಲ್ಲ ಇಡೀ ಒಟ್ಟು ಎಂಬತ್ತು ಸ್ಥಳಗಳಲ್ಲೇ ಆಗೋದದು.
ನಮ್ಮ ಜಿಲ್ಲೆನಲ್ಲಿ ಈಗ sandur, ಸಿರುಗುಪ್ಪ, ballari ಅಷ್ಟೇ
ಅಲ್ಲ, ಇನ್ನು ಕನ್ನ hospete ಇದೆ, ಕನ್ನಡ ವಿಶ್ವವಿದ್ಯಾಲಯ ಇದೆ.
ಅಲ್ಲ ಸರ್, ನಮ್ಮ ಜಿಲ್ಲೆ ಅಲ್ಲ ಅದು, ಆ ಜಿಲ್ಲೆ ಆಯ್ತು.
ಹಾಂ, ಈಗ ನಮ್ಮ ಜಿಲ್ಲೆ.
ಅಲ್ಲ, ಕಂಪ್ಲಿ ಏನಾದ್ರು ಮಾಡ್ತಿದ್ದಾರ ಸರ್ ರೂರಲ್ಲಿ?
ಆದರೂ
ಕಂಪ್ಲಿ, kurugodu ಇದ್ದಾರ?
ಬಳ್ಳಾರಿಯಲ್ಲಿ ಏಳು, ಕಳೆದ ಸಾರಿ ballari ಜಿಲ್ಲೆಯಲ್ಲಿ ಏಳು ಸ್ಥಳಗಳಲ್ಲಿ ಪ್ರದರ್ಶನ ಆಯಿತು. ಹಾಗೆ ಹಾಂ, ಇಡೀ ballari ಜಿಲ್ಲೆ.
ಎಲ್ಲ ballari ಜಿಲ್ಲೆ.
ಅದರಲ್ಲಿ ಸುಮಾರು ನಾಲ್ಕು ಕಡೆಗಳಲ್ಲಿ ರಂಗತೋರಣನೇ ಪ್ರದರ್ಶನ ಏರ್ಪಡಿಸಿತ್ತು. ಸಿರಿದರಗಡ್ಡೆ, ಚೇಳಗುರ್ಕಿ ಈ ರೀತಿ. ಹಾಗೆ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತು ಇಲ್ಲ, ಈ ಸಲ ballari ಒಂದೇ.
ಈ ಸರ್ ಏನಿಲ್ಲ ಸರ್ ತಾವು ballari
ballari ನಗರದಲ್ಲಿ ಬರುವ ಡಿಸೆಂಬರ್ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮೂರು ದಿನಗಳ ಕಾಲ ಈ ನಾಟಕೋತ್ಸವವನ್ನು ಏರ್ಪಡಿಸಿದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ನೀನಾಸಂನ ಪದವೀಧರರು ಮತ್ತು ನಮ್ಮ ballari ಜಿಲ್ಲೆಯವರೇ ಆದಂತಹ ಸಿರಿಗೇರಿ ಮಂಜುನಾಥ್ ಅವರು ನಿರ್ದೇ ಅವರ ತಂಡ ಧಾತ್ರಿ ರಂಗಸಂಸ್ಥೆ ಅನ್ನುವಂತಹ ತಂಡ ಒಂದು, ಅವರ ತಂಡದ ಅವ್ರದ್ದು ಕೂಡ ಒಂದು ತಿರುಗಾಟ ನಡೀತಾ ಇದೆ. ಇನ್ನೊಂದು ವಿಶೇಷ ಅಂತಂದರೆ ನೀನಾಸಂನ ನಂತರ ಅತಿ ಹೆಚ್ಚು ನಾಟಕ ಪ್ರದರ್ಶನಗಳು, ತಿರುಗಾಟದ ನಾಟಕ ಪ್ರದರ್ಶನ ನಡೆಯೋದು ಧಾತ್ರಿ ರಂಗಸಂಸ್ಥೆದು, ಸಿರಿಗೇರಿ ಮಂಜು ಅವರದ್ದು.
ಸಿರಿಗೇರಿ
ಅವರು ಕಳೆದ ಹತ್ತು ವರ್ಷಗಳ ಹಿಂದೆಯೇ ನೀನಾಸಂ ಪದವೀಧರರಾದ ನಂತರ ಬಹಳ ಒಳ್ಳೆಯ ನಾಟಕಗಳನ್ನು
ಸರ್, ಅವರು ಸುತ್ತಾಟ ಮಾಡ್ತಿದ್ರು, ಮಾಡ್ತಾ ಇಲ್ಲ.
ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ. ನಾಳೆ ಚನ್ನಪಟ್ಟಣದಲ್ಲಿ ನಡೆಯುತ್ತೆ. ಚನ್ನಪಟ್ಟಣ ಮುಗಿಸ್ಕೊಂಡು ಬಳ್ಳಾರಿಗೆ ಆಗಮಿಸ್ತಾ ಇದ್ದಾರೆ ಅವರು. ಅವರು ಒಂದು ಮಹಂತೇಶ್ ರಾಮದುರ್ಗ ಕರ್ನಾಟಕ ನಾಟಕ ಅಕಾಡೆಮಿಯ ಯುವ ಪ್ರಶಸ್ತಿಯನ್ನು ಪಡೆದಂಥವರು, ಬಹಳ ಅವರು ನೀನಾಸಂ ಪದವೀಧರರು. ಅವರ ಒಂದು ನಾಟಕ ಇಪ್ಪತ್ತ್ಮೂರನೇ ತಾರೀಕು ಸೋರುತಿಹುದು ಸಂಬಂಧ ಅನ್ನುವಂಥದ್ದು. ಇವತ್ತಿನ ಆಧುನಿಕ ಕಾಲದಲ್ಲಿ ಮನುಷ್ಯ ಸಂಬಂಧ, ಸಹಜ ಸಂಬಂಧಗಳೇನಿರಬೇಕು, ಆ ಸಂಬಂಧಗಳಿಗೆ ಸ್ಪಂದಿಸದೆ ಒಂದು ಯಾಂತ್ರಿಕವಾದಂಥ ಜೀವನವನ್ನು ಏನು ನಡೆಸ್ತಾ ಇದ್ದಾರೆ, ಅದನ್ನು ಪ್ರತಿಬಿಂಬಿಸುವಂತಹ ಒಂದು ನಾಟಕ. ಆ ನಾಟಕವನ್ನು ಸುಮಾರು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಮಹಾಂತೇಶ್ ರಾಮದುರ್ಗ ಅವರೇ ಬರೆದಿದ್ದರೂ ಕೂಡ ಈ ಹತ್ತು ವರ್ಷಗಳಲ್ಲಿ ಏನೇನು ಬದಲಾವಣೆಗಳು ಕಂಡಿದೆ ಅದು ಆದರೂ ಕೂಡ ಇವತ್ತಿಗೂ ಪ್ರಸ್ತುತ ಅನ್ನಿಸುವಂತಹ ಒಂದು ಕಥಾವಸ್ತುವನ್ನು ಹೊಂದಿರುವಂತಹ ಸೋರುತಿಹುದು ಸಂಬಂಧವನ್ನು ಧಾತ್ರಿ ರಂಗ ಸಂಸ್ಥೆ ಸಿರಿಗೇರಿ ಅವರು ಮೊದಲನೇ ದಿನ ಪ್ರದರ್ಶನ ಮಾಡ್ತಾರೆ. ಅವತ್ತು ನಮ್ಮ ಭಾಗದವರೇ ಅಂದರೆ ವಾಜಪೇಯಿ ಬಡಾವಣೆಯ Rangatorana ಏನು ನಿರ್ಮಾಣ ಹಂತದಲ್ಲಿರುವ ಕಟ್ಟಡದಲ್ಲೇ ಈ ನಾಟಕ ಈ ನಾಟಕೋತ್ಸವವನ್ನು ನಾವು ಆಯೋಜನೆ ಮಾಡಿದ್ದೀವಿ. Rangatorana ಕಲಾಮಂದಿರದಲ್ಲೇ ಇದು ನಡೆಯೋದಿದೆ. ಅವತ್ತು ಆ ಭಾಗದ ಮುಖಂಡರಾದಂಥ ಹಿಂದಿನ ಪಾಲಿಕೆ ಸದಸ್ಯರಾದಂಥ ಮಲ್ಲನಗೌಡರು ಈ ನಾಟಕೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಆ ಭಾಗದವರೇ ಆದಂತಹ ವಾಜಪೇಯಿ ನಗರದ ಭೀಮೇಶ್ ಸ್ವಾಮಿ ಮತ್ತು ಸಂಜೀವ್ ಪ್ರಸಾದ್ ಅವರು ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಎರಡನೇ ದಿನ ಇಪ್ಪತ್ತ್ಮೂ ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ನೀನಾಸಂನ ತಿರುಗಾಟದ ಎರಡು ನಾಟಕಗಳ ಪ್ರದರ್ಶನ ಆಗೋದಿದೆ. ಮೊದಲನೇ ದಿನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರ ಜಾನಪದ ಏನು ನಾಟಕ ಇದೆ, ಸಾಹಿತ್ಯದ ಒಂದು ನಾಟಕ. ಆ ನಾಟಕ ಹುಲಿಯ ನೆರಳು ಅನ್ನುವಂತಹ ನಾಟಕವನ್ನು ಅವತ್ತು ಪ್ರದರ್ಶನ ಆಗೋದಿದೆ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ರಚಿಸಿರುವಂತಹ ಈ ನಾಟಕವನ್ನು ಹಿರಿಯ ರಂಗಕರ್ಮಿಗಳಾದಂಥ ಕೆ ಜಿ ಕೃಷ್ಣಮೂರ್ತಿಯವರು ನಿರ್ದೇಶನ ಮಾಡಿದ್ದಾರೆ. ನೀನಾಸಂ ತಿರುಗಾಟದ ಇಪ್ಪತ್ತ್ಮೂರನೇ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಾವಿದರು ಈ ನಾಟಕವನ್ನು ಪ್ರದರ್ಶನ ಮಾಡ್ತಾರೆ. ಹಾಗೆ ಇಪ್ಪತ್ತೈದನೇ ತಾರೀಕು ಒಂದು ಇಂಗ್ಲೀಷ್ ನಾಟಕ, ಅದು ಲೂಯಿ ನಿಕೋಸ್ ಅನ್ನುವಂತಹ ಸಾಹಿತಿಗಳು ಬರೆದಿರುವಂತಹ ನಾಟಕ, ಅದನ್ನು ನಟರಾಜ್ ಹೊನ್ನಳ್ಳಿಯವರು ಕನ್ನಡಕ್ಕೆ ತಂದಿದ್ದಾರೆ. ಇದು ದಕ್ಷಿಣ ಆಫ್ರಿಕಾದಲ್ಲಿ ಇರುವಂತಹ ಜನಾಂಗೀಯ ಭೇದ ಏನಿದೆ ಅದರ ವಿರುದ್ಧ ನಡೆದಂತಹ ಒಂದು ವಿದ್ಯಾರ್ಥಿ ಆಂದೋಲನದ ಕುರಿತಾಗಿರುವಂತಹ ನಾಟಕ. ಬಹಳ ವಿಶೇಷವಾಗಿ ಬೇರೆ ಬೇರೆ ತಂತ್ರಗಳನ್ನು ಬಳಸಿ ಈ ನಾಟಕವನ್ನು ತಂದಿದ್ದಾರೆ. ಈ ನಾಟಕವನ್ನು K G Shwetarani, K H Shwetarani ಅನ್ನುವಂತಹ ರಂಗಕರ್ಮಿಗಳು ನಿರ್ದೇಶನ ಮಾಡಿದ್ದಾರೆ. ಕಳೆದ ಮೂರು ವರ್ಷಗಳು ಅಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನೀನಾಸಂನ ತಿರುಗಾಟದ ನಾಟಕಗಳಿರಲಿಲ್ಲ. ಕರೋನಾ ಹಿನ್ನೆಲೆಯಲ್ಲಿ ಒಂದು ವರ್ಷ ನೀನಾಸಂನ ತರಬೇತಿಯೇ ನಡೀಲಿಲ್ಲ ಶಾಲೆ. ಅದಾದ ನಂತರ ಈ ವರ್ಷ ಮತ್ತೆ ಆರಂಭ ಆಗಿದೆ. ಅದಕ್ಕೋಸ್ಕರ ಒಂದು ಬಹಳ ಮೂರು ವರ್ಷಗಳ ನಂತರ ಕಲಾವಿದರು ಏನು ಕಾಯ್ತಾ ಇದ್ರು, ಪ್ರತಿ ವರ್ಷ ನೀನಾಸಂನ ನಾಟಕಗಳು ಬರ್ತವೆ ಅಂತಂದರೆ ಇಡೀ ರಾಜ್ಯದಲ್ಲಿ ಒಂದು ಕುತೂಹಲ, ಒಂದು ಪ್ರೇಕ್ಷಕರಲ್ಲಿ ಒಂದು ಕುತೂಹಲ ನೆಲೆ ನೆಲೆಗೊಂಡಿರ್ತದೆ. ಆ ಕುತೂಹಲವನ್ನು ಮೂರು ವರ್ಷಗಳ ಕಾಯಿಸಿ ಈ ವರ್ಷ ನೀನಾಸಂನ ತಿರುಗಾಟ ಬಂದಿದೆ. ಆ ಹಿನ್ನೆಲೆಯಲ್ಲಿ Ballari ನಗರದ ಪ್ರೇಕ್ಷಕರು, ಕಲಾಭಿಮಾನಿಗಳು ಎಲ್ಲರೂ ಕೂಡ ಈ ನಾಟಕವನ್ನು ಈ ನಾಟಕಗಳನ್ನು ವೀಕ್ಷಣೆ ಮಾಡಿ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತೇನೆ. ಇಡೀ ಜಗತ್ತಿನ ರಂಗಭೂಮಿಯ ಭೂಪಟದಲ್ಲಿ ಒಂದು ವಿಶಿಷ್ಟವಾದಂಥ ಸ್ಥಾನವನ್ನು ನಮ್ಮ ರಾಜ್ಯಕ್ಕೆ ತಂದುಕೊಟ್ಟಿರುವಂತಹ ನೀನಾಸಂ ಏನಿದೆ, ಹೆಗ್ಗೋಡು ಒಂದು ಒಂದು ಸಣ್ಣ ಹಳ್ಳಿಯನ್ನು ಇಡೀ ವಿಶ್ವದಲ್ಲಿ ಹೆಗ್ಗೋಡು ಅನ್ನುವಂಥದ್ದನ್ನು ಎಲ್ಲ ರಂಗಕರ್ಮಿಗಳು ಇವತ್ತು ಗುರುತಿಸ್ತಾರೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಬಳ್ಳಾರಿ ನಗರದ ಕಲಾವಿ ಕಲಾಭಿಮಾನಿಗಳು, ನಾಗರಿಕರು ಎಲ್ಲರೂ ಕೂಡ ಈ ನಾಟಕಗಳನ್ನು ವೀಕ್ಷಣೆ ಮಾಡಿ ನೀನಾಸಂನ ತಿರುಗಾಟವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ವಿನಂತಿಸ್ತೇನೆ.
ಸರ್, ಕೊನೆಯದು ಯಾವಾಗ ಆಗಿತ್ತು?